ಧರ್ಮಸ್ಥಳದಲ್ಲಿದ್ದೀವಿ. ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ದರ್ಶನ ಪಡೆದು ದರ್ಶನದ ಪಡೆದು ಸ್ವಲ್ಪ ಮುಂದಕ್ಕೆ ಬಂದರೆ ಫಿಶ್ ಮ್ಯೂಸಿಯಂ ಇದೆ, ಮೀನಿನ ಮ್ಯೂಸಿಯಂ. ತುಂಬ ಚೆನ್ನಾಗೈತೆ. ಪ್ರತಿಯೊಬ್ಬರು ಈ ಮ್ಯೂಸಿಯಮನ್ನು ನೋಡಬೇಕಾದಂಥ ಅವಶ್ಯಕತೆ ಐತೆ. ಯಾತಕ್ಕೆ ಅಂತಂದರೆ ತುಂಬ ದೇಶದ ಮೀನುಗಳು, ತುಂಬ ಕಲರ್ ಕಲರ್ ಮೀನುಗಳು, ವಾಸ್ತುಗೆ ಮತ್ತು ನಾವು ಮನೆಗಳಲ್ಲಿ ಸಾಕ್ತೀವಲ್ಲ ವಾಸ್ತುಗೋಸ್ಕರ ಅಂಥ ಮೀನುಗಳು. ಅಂದರೆ ಸುಮಾರು ಈ ಮ್ಯೂಸಿಯಮಲ್ಲಿ ಭಾಳ ಚೆನ್ನಾಗೈತೆ, ತುಂಬ ಚೆನ್ನಾಗೈತೆ. ಮೀನನ್ನು ನೀವು ಒಂದ್ಸರಿ ನೋಡಿದ್ರೇ ನಿಮಗೆ ಈ ಇಂಥ ಮೀನುಗಳೈತಾ ಇಲ್ಲಿ ಅಂತ ನೀವು ಆಶ್ಚರ್ಯ ಪಡ್ತೀರ. ನಾವು ಸಮುದ್ರಕ್ಕೆ ಹೋದ್ರೂ ಕೂಡ ಅಂಥ ಮೀನುಗಳು ಸಿಗಲ್ಲ, ನೋಡೋಕ್ಕಾಗಲ್ಲ. ಯಾತಕ್ಕಂತಂದರೆ ಸಮುದ್ರದಲ್ಲಿ ಎಲ್ಲಿರ್ತವೋ ಏನೋ ನಮಗೆ ಗೊತ್ತಾಗೋದಿಲ್ಲ. ಆದರೆ ಧರ್ಮಸ್ಥಳದಲ್ಲಿ ಪಾರ್ಕ್ಗಳಲ್ಲಿ ಕೊನೆಯಲ್ಲಿ ಮೀನುಗಳನ್ನು ಮೀನುಗಳ ಮ್ಯೂಸಿಯಂ ಮಾಡಿದ್ದಾರೆ. ತುಂಬ ತುಂಬ ಚೆನ್ನಾಗೈತೆ. ಸ್ವಲ್ಪ ತೊಟ್ಟಿಗಳ ಟೈಪ್ ಮಾಡಿ ಅದರಲ್ಲಿನೂ ನೀರು ಬಿಟ್ಟಿದ್ದಾರೆ, ಆ ನೀರಲ್ಲಿನೂ ಕೂಡ ಮೀನುಗಳೈತೆ. ಮತ್ತು ಈ ನಾವು ವಾಸ್ತುಗೋಸ್ಕರ ಮನೆಗಳಲ್ಲಿ ಇಟ್ಕೊತೀವಲ್ಲ ಆ ಥರ ಗ್ಲಾಸಲ್ಲಿ ಕೂಡ ಮೀನನ್ನು ಸಾಕ್ತಾ ಇದ್ದಾರೆ. ಅಂದರೆ ಮ್ಯೂಸಿಯಮ್ಮು ತುಂಬ ತುಂಬ ಚೆನ್ನಾಗೈತೆ. ಮಕ್ಕಳು ಇಂಥವನ್ನು ನೋಡಬೇಕಾಗಂಥ ಅವಶ್ಯಕತೆ ಐತೆ, ಮಕ್ಕಳಿಗೆ ತೋರಿಸ್ಲೇಬೇಕಾಗಂಥ ಅವಶ್ಯಕತೆ ಐತೆ ಪೋಷಕರು. ಯಾತಕ್ಕಂತಂದರೆ ನೀವು ಧರ್ಮಸ್ಥಳ ಮಂಜುನಾಥ ಸ್ವಾಮಿಯನ್ನು ದರ್ಶನ ಪಡ್ಕೊಂಡು ಹೋದರೆ ಪ್ರಯೋಜನ ಇಲ್ಲ. ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನದವರೇ ಬರೋ ಭಕ್ತಾದಿಗಳ ಅನುಕೂಲಕ್ಕೆ ಮತ್ತು ನೋಡೋಕ್ಕೆ ಆನಂದ ಆನಂದ ಪಡೀಲಿ ಅನ್ನೋ ಉದ್ದೇಶಕ್ಕೆ ಈ ಮೀ ಮೀನು ಮ್ಯೂಸಿಯಂ ಮಾಡಿದ್ದಾರೆ. ತುಂಬ ಚೆನ್ನಾಗೈತೆ. ಒಂದು ಸಾರಿ ನೀವೇನಾದರೂ ನೋಡಿದರೆ ನೆಕ್ಸ್ಟ್ ಯಾವಾಗನ್ನ ಬಂದರೂ ಕೂಡ ಈ ಮೀನುಗಳನ್ನ ನೋಡಬೇಕು ಅಂತ ಅನಿಸ್ತತೆ. ನೋಡ್ರಿ, ಈ ಮೀನು ಮ್ಯೂಸಿಯಂ ತೋರಿಸ್ತೀನಿ. ಅಲ್ಲಿನ ಎಂತೆಂಥ ಮೀ ಮೀನುಗಳಿರೋದನ್ನು ನೀವು ಕಣ್ಣಾರ ನೋಡಿ ಆನಂದಿಸ್ಬೋದು. ದೇವರ ದರ್ಶನ ಮುಗಿದ ತಕ್ಷಣವೇ ದೇವಸ್ಥಾನದ ಮುಂದ್ಗಡೆನೆ ಸುಂದರವಾದ ಪಾರ್ಕ್ ಇದೆ. ಪಾರ್ಕ್ ಒಳಗಡೆ ಹೋಗ್ತಾ ಇದ್ದೀವಿ. ಫೋಟೋ ಮಾಡೋದಕ್ಕೆ ಎಲ್ಲ ಭಾಳ ಚೆನ್ನಾಗಿ ಮಾಡಿದ್ದಾರೆ ಪಾರ್ಕಲ್ಲಿ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಮಾತ್ರ ತೆಗೆದಿರ್ತೈತೆ ಈ ಪಾರ್ಕ್. ಕಾಲ್ದಾರಿಯಲ್ಲಿ ಅವರು ಓಡಾಡೋಕ್ಕೆ ಮಾತ್ರ ದಾರಿ ಮಾಡಿದಾರಲ್ಲ, ಆ ದಾರಿಯಲ್ಲಿ ಮಾತ್ರ ಓಡಾಡ್ರಿ, ಹುಳ್ಳು ಹುಲ್ಲನ್ನು ತುಳಿಬೇಡ್ರಿ ಅಂತ ಬೋರ್ಡ್ ಮಾಡಿದ್ದಾರೆ, ಬೋರ್ಡ್ ಹಾಕಿದ್ದಾರೆ.
ದೇವಸ್ಥಾನ ದಾಟಿನ ಅಲ್ಲಿ.
ಪಾರ್ಕ್ ಒಳಗಡೆ ಕಾರಂಜಿ, ಕಾರಂಜಿಯಲ್ಲಿ ಮಕ್ಕಳ ಜೊತೆಗೆ ದೊಡ್ಡವರು ಬಂದರೆ ಭಾಳ ಚೆನ್ನಾಗಿರುತ್ತೆ ಪಾರ್ಕ್. ನೋಡ್ರಿ, ಭಕ್ತಾದಿಗಳೆಲ್ಲ ದರ್ಶನ ಆದಮೇಲೆ ಪಾರ್ಕಲ್ಲಿ ಓಡಾಡ್ತಾ ಇದ್ದಾರೆ. ಪಾರ್ಕಲ್ಲಿ ಕೂಡ ಇಲ್ಲೊಂದು ದೇವಸ್ಥಾನ ಕಾಣಿಸ್ತಾ ಐತೆ. ದೇವಸ್ಥಾನದ ಜೊತೆಗೆ ಇಲ್ಲಿ ಸರಸ್ವತಿ ದೇವಸ್ಥಾನ ಐತೆ. ಸರಸ್ವತಿ ದೇವಸ್ಥಾನ ಅಂತಂದರೆ ಸರಸ್ವತಿ ಮುಂದೆ ಕೂತ್ಕೊಂಡು ಮಕ್ಕಳು ಪಾಠ ಕಲಿಯೋದು ಟೈಪು. ದೇವರ ಬೊಂಬೆಗಳನ್ನು ಮತ್ತು ದೇವರುಗಳನ್ನ ಇಟ್ಟಿದ್ದಾರೆ. ಇಲ್ಲಿ ನೋ ಎಂಟ್ರಿ ಅಂತ ಬೋರ್ಡ್ ಐತೆ. ಪ್ಲಸ್
ಅಜ್ಜನ್ ಜೋಡಿ ಕುಂಡ್ರಲ್ಲ ಇಲ್ಲೇ ಬಾಜುಕೆ.
ಸರಸ್ವತಿ ಸರಸ್ವತಿ ಪಕ್ಕದಲ್ಲಿ ಇಬ್ಬರು ಮಕ್ಕಳು ಪಾಠ ಕಲಿತಾ ಇರೋದು
ದಾಟ ದಾಟ ಏನಾಗಲ್ಲ.
ಇದೈತೆ.
ಅಲ್ಲಿ ಬಂದ್ರ ಎಲ್ಲ ಎಲ್ಲಾರು ಬರ್ತಾರ. ಒಬ್ಬ ಒಬ್ಬ ಒಬ್ರು ತಕೊಂಡ್ ಅಜ್ಜನ ಕುಂಡ್ರ.
ಈಗ ಮತ್ತೆ ತೋಟ ಬಿಟ್ಟು ಆಚೆ ಹೋಗ್ತದೆ.
ಬರ್ರಿ ಬರ್ರಿ.
ಇಲ್ರಿ, ನಮಸ್ಕಾರ ಸರ್.
ಒಬ್ರು ಕೂತ್ರಿ ಎಲ್ಲಾರು ಕುಂಡ್ರಿ.
ನಗ್ತಾವ್ರ ಅವ್ರು ಅಲ್ಲಿ. ಬಾರಿಸ್ತೀನಿ, ನೀನ್ ಯಾಕೆ ನಗ್ತಾ ಇದೀಯ?
ಅದು ನೋಡಿ, ಅಲ್ಲಿ ಮಾರಿದ್ದಾನೆ ಮಾರಿದ್ದಾನೆ ಇದು.
ನಾನು ಹೇಳ್ದೆ ನೀನು ಕುತ್ಕೊಳಕ.
ಮೀನುಗಳದ್ದು ಇದು ಮೇಲ್ಗಡೆ ಮೀನಿನ ಬೊಂಬೆನ ಹಾಕಿದ್ದಾರೆ ನೋಡಿ. ಮೀನುಗಳೈತೆ. ಇದು ಒಂದು ಕಾರಂಜಿನೇ. ಓ, ಹಲವಾರು ಥರ ಮೀನುಗಳೈತೆ ರೀ.
ಬಂದಿದ್ದ ಇವಾಗಲ್ಲಿ ಬಂದೇ ಇಲ್ಲ ಒಳಗಡೆ, ಬಂದೇ ಇಲ್ಲ ಒಳಗಡೆ.
ಎಲ್ಲ ಥರವಾದ ಮೀನುಗಳು.
ಮೀನು
ದೇವರ ದರ್ಶನ ನಂತರ ದೇವಸ್ಥಾನದ ಮುಂದ್ಗಡೆ ಇರತಕ್ಕಂಥ ಪಾರ್ಕಲ್ಲಿ ಈ ಮೀನುಗಳೈತೆ. ಮೀನುಗಳನ್ನು ನೋಡ್ರಿ, ಯಾವ ಥರ ಮೀನು ಐತೆ.
ಆಚೆ ಎಲ್ಲ ಅದೇ ತಿನ್ಕೊಂಡು
ವಾಸ್ತು ಶಿಲ್ಪಿ ಟೈಪ್ ಮೀನುಗಳಿರ್ತಾವಲ್ಲ, ಆ ಮೀನುಗಳು.
ರಾಮನ್ಗೆ ಗುದ್ದಂಗದ.
ಇದೊಂಥರ ಮೀನು. ಸುಂದರವಾದ ಪಾರ್ಕ್ ಒಳಗಡೆ ಮೀನುಗಳು ಇದು ಮಾಡಿದ್ದಾರೆ.
ರಾಮೇಶ್ವರನ ಕರಿತ ಬಾ ಬಾ ಅಂತ.
ನೋಡ್ರಿ, ಸುಂದರವಾದ ಮೀನುಗಳು. ನೀವು ಮೀನನ್ನು ನೋಡಬಹುದು. ಮೀನುಗಳಿಗೆ ತೊಂದರೆ ಕೊಡಬೇಡ್ರಿ.
ಅದು ಸೇಮ್ ಕೊನೆಯಲ್ಲಿ ಬಂದೈತೆ ಬುರುಡೆ.
ಊಟ
ಊಟ ಹಾಕ್ಬೇಕು.
ಅದು ಯಾವ್ಯಾವ ಜಾತಿ ಮೀನು ಅನ್ನೋದು ಕೂಡ ಬೋರ್ಡ್ ಇಟ್ಟಿದ್ದಾರೆ.
ತೋರಿಸ್ಲಾ ನಮ್ಮ ಮನೆಗೆ ನಮಗೆ
ಯಾವ ಯಾವ ಜಾತಿ ಮೀನು ಎತ್ತ ಏನು ಅನ್ನೋದು ಕೂಡ.
ನಗಬಾರ್ದು.
ಕೆಲವರು ಮೀನನ್ನು ಸಾಕ್ತಾರೆ ಏನಕ್ಕೆ ಅಂತಂದರೆ ವಾಸ್ತುಗೋಸ್ಕರ. ವಾಸ್ತು ಮೀನುಗಳಿರ್ತವೆ. ಇದು ಕೂಡ ವಾಸ್ತು ಮೀನು ತರಹದಲ್ಲಿನೇ ಐತೆ. ಈ ನಮಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೀನುಗಳು ಜಾಸ್ತಿ ಸಿಗ್ತವೆ. ಬಟ್ ಈ ಮೀನು ಬಂದು ಸಮುದ್ರದ ಮೀನಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಕಲರ್ ಕಲರ್ ಮೀನು ಇವು ಬೇರೆ ದೇಶದಿಂದ ತಂದಿರ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಚೆನ್ನಾಗೈತೆ ಮೀನು,
ಬಾಕ್ಸ್ ಎಲ್ಲ ಸೇರಿಸಿ.
ಸುಂದರವಾದ ಮೀನುಗಳು, ಸೂಪರ್ ಆಗೈತೆ. ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದರ್ಶನ ಮಾಡಿದ ತಕ್ಷಣವೇ ಮುಂದೆ ಬಂದರೆ ಎಡಗಡೆ ಪಾರ್ಕ್ ಐತೆ. ಪಾರ್ಕಲ್ಲಿ ಒಳಗಡೆ ಕೆಲವರು ಪಾರ್ಕಲ್ಲಿ ಕುತ್ಕೊಂಡು ಹೋಗ್ತಾರಷ್ಟೇ. ಪಾರ್ಕಲ್ಲಿ ಮೀನುಗಳು ಚೆನ್ನಾಗೈತೆ. ಈ ಮೀನು ಪ್ರದರ್ಶನ ಏನಂತ ಮಾಡಿದ್ದಾರೆ, ಬಂದು ನೋಡ್ಬೋದು. ನಾವು ಹೊರಗೆ ಹೋಗ್ತಾ ಇದ್ವಿ.
ಅದೇ ನಮ್ಮ
ಮೀನುಗಳೈತೆ,
ಏ ಯಾವ ಕಲರ್
ಕಲರ್ ಅದೇ ವೈಟು ಐತೆ.
ಎಲ್ಲ ಕಲರ್ ಐತೆ ಇಲ್ಲಿ, ವೈಟ್ ಐತೆ ನೋಡು.
ಅದೇ ಅದು ನೋಡು, ರಿವರ್ಸ್ ಇರೋದೇ ಬೆಳ್ಳಗಣ್ಣದ ಹಿಂಗೆ
ಕಲರ್ ಕಲರ್ ಮೀನುಗಳು.
ಬೆಳ್ಳಗೆ ಇರೋದು ಅದು.
ರಿವರ್ಸ್ ಬಂದದೆ ಸ್ವಾಮಿ ಅದು. ಏನಕ್ಕೆ ರಿವರ್ಸ್ ಬರ್ತದೆ?
ಅಲ್ಲೊಂದು ರಿವರ್ಸ್ ಐತೆ. ಆಮೆ ಐತೆ ನೋಡಿ.
ಮೀನುಗಳ ಜೊತೆ ಆಮೆನೂ ಕೂಡ ಐತೆ. ಹಲವಾರು ಮೀನುಗಳೈತೆ ಇಲ್ಲಿ.
ಜನ
ಸ್ಮೋಕಿಂಗ್ ಸಾಕೋತೀನಿ ನಾವು.
ಹೋಗ್ತಾರೆ ಚಾಪುತ್ತಲ್ಲ.
చేపలు కనిపిస్తాయి కదా.
బుడగలేంటి ఏరు వదులుతున్నారా?
ఏదో పోతే చచ్చిపోతాయి.
నీళ్ళు మారుస్తూ ఉంటారు అప్పు.